ನಾವು ಇಷ್ಟು ದಿನ ಯೂಟ್ಯೂಬಲ್ಲೆಲ್ಲ ಅಡುಗೆ ಮಾಡ್ತಾಯಿದ್ವಿ, ಬರೀ ಅಡುಗೆ ಅಂತ ನೋಡ್ತಾ ಇದ್ದಿದ್ದು. ಈಗ ಇದರಲ್ಲಿ ತರಲೇನೂ ಮಾಡಿ ಅಡುಗೆನೂ ಮಾಡ್ಬೋದು, ಕಾಮಿಡಿನೂ ಮಾಡ್ಬೋದು ಅಂತ ಹೇಳಿ ಗೊತ್ತಾಗೋದಕ್ಕೆ ಈ ಶೋ ನೋಡಲೇಬೇಕು ನೀವು. ಒಳ್ಳೆ ಅಡುಗೆ ಮಾಡ್ತೀವಿ ಅನ್ನೋದಕ್ಕಿಂತ ಈ ತಮಾಷೆ ಮಾಡ್ಕೊಂಡು ಅಡುಗೆ ಮಾಡೋದಿದೆಯಲ್ಲ ಭಾಳ ಕಷ್ಟ. ಯಾಕೆಂದರೆ ಅದನ್ನೆಲ್ಲ ನೋಡಿ ನೀವೆಲ್ಲ ಪ್ರೀತಿಸಿ ಆ ಕಾಮಿಡಿ ನೋಡಿದಾಗ ಪ್ರತಿಯೊಬ್ಬರು ನಗ್ನಗ್ತಾ ಮಾಡ್ತಾರೆ. ಅಡುಗೆ ಮಾಡುವಾಗ ಸೀರಿಯಸ್ ಆಗಿ ಮಾಡ್ತಾರೆ ಅಂತಾರೆ. ಇವಾಗ ನೋಡಿ ಈ ಶೋ ನೋಡಾದ್ಮೇಲೆ ತರಲೆ ಮಾಡು ಅಡುಗೆ ಮಾಡ್ಬೋದು, ಖುಷಿ ಖುಷಿಯಾಗೂ ಇರ್ಬೋದು ಅಂತ. ನಿಮ್ಮೆಲ್ಲ ಪ್ರೀತಿ ನೋಡಿ ಇನ್ನೇನು ನಾಳೆ ಬರುತ್ತೆ ಸಾಯಂಕಾಲ ರಾತ್ರಿ 9 ಗಂಟೆಗೆ ನೋಡಬೇಕು, ಖುಷಿ ಪಡಬೇಕು, ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಕಾಂಬಿನೇಷನ್ ಆ್ಯಂಡ್ ಕುಕ್ಕಿಂಗ್ ಯೂಶಲಿ ಒಂದು ಸೀರಿಯಸ್ ಜಾಬ್ ಅಂತ ಹೇಳ್ತಾರೆ. ಬಟ್ ಅದ್ರ ಜೊತೆ ಲಾಫ್ಟರ್ ಮಿಕ್ಸ್ ಆದಾಗ ಅದು ಹೇಗೆ ಪ್ರೆಸೆಂಟ್ ಆಗುತ್ತೆ ಅನ್ನೋದನ್ನ ನೀವು ಫಸ್ಟ್ ಎಪಿಸೋಡಲ್ಲಿ ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ನನಗೆ ಪರ್ಸ್ನಲಿ ಕುಕಿಂಗ್ ಬಂದು ಒಂದು ಸ್ಟ್ರೆಸ್ ಬಸ್ಟರು. ಬಟ್ ಇಲ್ಲಿ ಸ್ಟ್ರೆಸ್ ಜೊತೆ ಕುಕಿಂಗ್ ಮಾಡ್ತಿರೋದು ಒಂದು ಹೊಸ ಎಕ್ಸ್ಪೀರಿಯನ್ಸು. ಸೊ ಪ್ರತಿಯೊಬ್ಬರಿಗೂ ಇದು ಒಂದು ಹೊಸ ಎಕ್ಸ್ಪೀರಿಯನ್ಸ್ನ ಕೊಡುತ್ತೆ ಆ್ಯಂಡ್ ವ್ಯೂವರ್ಸ್ಗೂ ಕೂಡ ಇದೊಂದು ಹೊಸ ಶೋ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you.
ಆದರೆ ಕ್ವಾಟ್ಲೆಗಳ ಜೊತೆ ಸೇರಿ ಅಡುಗೆ ಮಾಡೋದಿದೆಯಲ್ಲ, ಅದು ಆ್ಯಕ್ಚುಲಿ ಚಾಲೆಂಜಿಂಗ್ ಟಾಸ್ಕ್. ಸೊ ಅದನ್ನು ತುಂಬ ಎಂಜಾಯ್ ಮಾಡ್ತಾ ಇದ್ವಿ ಪರ್ಸ್ನಲಿ. ಆಮೇಲೆ ಎಲ್ಲರೂ ಲೈಫು ಇವತ್ತು ಸ್ಟ್ರೆಸ್ಫುಲ್ ಲೈಫು. ಸೊ ಅದನ್ನ ಈ ಜಡ್ಜ್ಮೆಂಟ್ಸ್ ಇಲ್ದೇ ನೀವು ಈ ಶೋನ ನೋಡಿದ್ರೆ ಖಂಡಿತ ಎಂಜಾಯ್ ಮಾಡ್ತೀರಾ. ಅಟ್ಲೀಸ್ಟ್ ನಮ್ಮ ಶೋ ಇರೋವರೆಗೂ ನೀವೆಲ್ಲರೂ ಎಂಜಾಯ್ ಮಾಡಿ ಎಂಟರ್ಟೈನ್ಮೆಂಟಿಂದ ನಗಾಡ್ತೀರಾ, that is for sure. ಅದಕ್ಕೆ ಅಟ್ಲೀಸ್ಟ್ ನೀವು ಈ ಶೋನ ನೋಡಲೇಬೇಕು.
ಕಲರ್ಸಲ್ಲಿ ಯಾವಾಗಲೂ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಹೊಸ ಹೊಸ ಕಲಾವಿದರು ಬರ್ತಾ ಇರ್ತಾರೆ. ಅಲ್ಲ, ಕಲರ್ಸ್ ಯಾವಾಗಲೂ ಹೊಸ ಹೊಸ ಕಲಾವಿದರನ್ನ ಕರ್ತಾ ಇರ್ತಾರೆ, ಭಾಳ ಖುಷಿ ಆಗುತ್ತೆ. ಎಲ್ರಿಗೂ ಒಳ್ಳೊಳ್ಳೆ ಪೇಮೆಂಟ್ ಸಖತ್ತಾಗಿ ಕೊಡ್ತಾರೆ, ಜೊತೆ ಕೆಲಸನೂ ಸಖತ್ತಾಗಿ ಕೊಡ್ತಾರೆ. ಸೂಪರಾಗಿ ಎಕ್ಸ್ಪೆರಿಮೆಂಟ್ ಇರುತ್ತೆ, ನಗು ಸೂಪರ್ ಆಗಿರುತ್ತೆ. ದಯವಿಟ್ಟು ನೋಡಿ. ನೀನು ಕಲರ್ಸ್ ಎಂಪ್ಲಾಯ್ ಅಂತ ನನಗೂ ಗೊತ್ತು, ಇರು ಮಾತಾಡ್ತೀನಿ ಒಂದು ನಿಮಿಷ. ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ ಶೋಗಳ, ತುಂಬ ಕಾಮಿಡಿ ಇರುತ್ತೆ, ಸಖತ್ತಾಗಿರುತ್ತೆ. ದಯವಿಟ್ಟು ನೋಡಿ, ಶನಿವಾರ ಭಾನುವಾರ ರಾತ್ರಿ 9 ಗಂಟೆಗೆ. ಇನ್ನು ಏನಾದರೂ ಹೇಳ್ಬೇಕು ಬಾಮ? ಇದು ಈಗ ಇಷ್ಟು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ನಾನು ಗಿಲ್ಲಿ ಅವ್ರಿಗೆ ಮಾತಾಡಬಾರ್ದು ಅಂತ ಕೇಳ್ಕೊಂಡು ಬೇರೆ ಕೊಡ್ತಾ ಇದ್ದೀನಿ.
ನಿಮ್ಮ ಲುಕ್ ಬಗ್ಗೆ ಹೇಳಿ. ಮಂಜು, ಲ್ಯಾಗ್ ಮಂಜು ಅವರೇ, ಲ್ಯಾಗ್ ಮಂಜು ಅವರೇ, ಕೇಳಿಸ್ತಿದ್ಯಾ ಸ್ವಲ್ಪ?
ಮಂಗಳ ಅವರೇ ನಮಸ್ತೆ.
ನಮಸ್ತೆ. ನಿಮ್ಮ ಲುಕ್ ಬಗ್ಗೆ ಹೇಳಿ, ಲ್ಯಾಗ್ ಮಾಡಿ ಸ್ವಲ್ಪ, ಲ್ಯಾಗಾಗಿ ಹೇಳಿ. ಲ್ಯಾಗ್.
ಈ ಲುಕ್ನ
ಕೊಂಡೆ ಕೊಂಡೆ ಹಾಕೊಂಡಿರಲ್ಲ ಏನದು?
ಹೌದು, ಕುಕ್ಕಂಜ ಲುಕ್ಕಲ್ಲಿ ಇದ್ದೀರಲ್ವಾ, ಅದ್ರ ಬಗ್ಗೆ
ಇದು ಎರಡನೇ ವಾರದ್ದು. ಈ ವಾರನೇ ಹೇಳೋದ? ಈ ವಾರ ಗೆಟಪ್ ರೌಂಡ್ ಅಂತ ಎಲ್ಲರೂ ಒಂದೊಂದು ಗೆಟಪ್ ಅಲ್ಲಿ ಇದೀವಿ.
ಏನ್ ಮಾಡ್ತೀರಾ ಈ ಗೆಟಪಲ್ಲಿ, ಅದೇಳಿ.
ಎಲ್ಲ ಹೇಳ್ಬಿಟ್ರೆ ಟಿವಿ ಯಾರು ನೋಡ್ತಾರೆ? ನೀವು ನೋಡ್ಬೇಕು. ಅದಕ್ಕೆ ಈ ಗೆಟಪ್ ಅಲ್ಲಿ ಸುಮ್ಮನೆ ಈ ಜಲಕ್ ಕೊಟ್ಟಿದೀವಿ ಅಷ್ಟೇ. ಟೆಲಿಕಾಸ್ಟ್ ನೋಡಿ ಸಾಕತ್ ಮಜಾ ಇರುತ್ತೆ. ಎಲ್ಲ ಬೇರೆ ಬೇರೆ ಗೆಟಪ್ ಇದ್ದಾರೆ. ಇಲ್ಲಿ ನೋಡಿ,
ನೋಡಿದ್ವಿ.
ಎದ್ದೇಳಿ ಎದ್ದೇಳಿ ಎದ್ದೇಳಿ. ತುಕಾಲಿ ಸಂತೋಷ್ ಅವರು KGF ಎಷ್ಟು ಗೆಟಪ್ ಅಂತ ಹೇಳ್ತಾ ಇದ್ದಾರೆ. ಇವರು ಧ್ರುವ ಸರ್ಜಾ ಅವರು, ಧನರಾಜ್ ಅವರು ಧ್ರುವ ಸರ್ಜಾ ಅವರು ಗೆಟಪ್ ಹಾಕಿದ್ದಾರೆ. ಇವರು ನೀವು ಯಾವ ಗೆಟಪ್ ಅಂತ ನೀವೇ ಹೇಳ್ಬಿಡಿ. ವಾಣಿ ಮುನಿಯಮ್ಮವ್ರು ಗೆಟಪ್ ಹಾಕಿದ್ದಾರೆ. ಇಲ್ಲಿ ನಮ್ಮ ಕಲಾವಿದರಲ್ಲಿ ಮೇಲು ಪರ್ವತ ನಮ್ಮ ಸೂರಜ್ ಅವರು ನಾಗವಲ್ಲಿ ಗೆಟಪ್ ಹಾಕಿದ್ದಾರೆ.
ಇನ್ನು ಆ ಕಡೆ ಅವ್ರು ಪೊಲೀಸ್ ಸಾಯಿ ಕುಮಾರ್ ಅಂತ ನೀವೇ ಜಡ್ಜ್ ಮಾಡಿ. ಅವರು ಮಂಜುಳಾ ಅವ್ರ ಗೆಟಪ್ ಹಾಕಿದ್ದಾರೆ, ಮಂಜುಳಾ ಮೇಡಮ್ ಅವರು ಅಲ್ಲಿ ಗೊತ್ತಲ್ಲ. ಅವರು ಎಲ್ಲರೂ ಒಂದೊಂದು ವೇಷ ಹಾಕಿದ್ರೆ ಅವರು ಒರಿಜಿನಲ್ ಗೆಟಪ್ ಹಾಕ ಬಂದಿದ್ದಾರೆ. ನಮ್ಮ ಪ್ರಶಾಂತ್ ಅವರು ಹುಚ್ಚ ಸಿನಿಮಾ ಸುದೀಪ್ ಸರ್ ಗೆಟಪ್ ಹಾಕಿದಾರಂತೆ. ಆ ಕಡೆ ರಮ್ಯಕೃಷ್ಣ ಅವ್ರ ಗೆಟಪ್, ರಾಜಮಾತೆ ಶಿವಗಾಮಿ ಅಂತ. ಇನ್ನ ಇವರು ನಮ್ಮ ಸಾಧು ಸರ್ ಗೆಟಪ್ ಹಾಕಿದ್ದಾರೆ.
ಇಲ್ಲ ಇಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯಿತು. ನಾನು Jogi cinema Shivanna sir getup ಹಾಕಿದ್ದೀನಿ. ಧನ್ಯವಾದಗಳು. ಗ್ರಾಮರ್ ಮಿಸ್ಟೇಕ್ ಆಯಿತು, ಶಿವಣ್ಣ ಸರ್ ಗೆಟಪ್.
ಕೈಯಲ್ಲಿ ಲಾಂಗ್ ಇಲ್ವಾ?
ಇಲ್ಲ, ತುಕಾಲಿಯವರೇನು ಅವಾಗ ನಾನು ಮಾತಾಡ್ಬೇಕಾ?
ಗಿಲ್ಲಿ ಅವರೇ, ನೀವು ಮಾತಾಡಿ ಶೋ ಬಗ್ಗೆ.
ಇಲ್ಲ, ತುಂಬ ಈಗ ನಾವು ಕಾಮಿಡಿ ಶೋ ಇಲ್ಲ ಡ್ಯಾನ್ಸ್ ಶೋ ಯಾವ್ದಾರ ಮಾಡ್ಬೇಕಾದ್ರೆ ಮುಂಚೆನೇ ಪ್ಲ್ಯಾನ್ ಇರ್ತದೆ. ಅಂದರೆ ಒಂದು ಸ್ಕ್ರಿಪ್ಟು ಹಿಂಗೆ ಮಾಡಬೇಕು, ಇದೇ ಹೇಳಬೇಕು ಅಂತ. ಬಟ್ ಇಲ್ಲಿ ಯಾವ ಪ್ಲ್ಯಾನ್ ಇರಲ್ಲ. ಅದೊಂದು ದೊಡ್ಡ ಟಾಸ್ಕು ಇದು. ಯಾಕೆ ವಸ್ತು ಅಂತ ಹೇಳಿದ್ರೆ ನಮಗೆ ಇಲ್ಲಿ ಎಲ್ಲ ಪ್ಲ್ಯಾನಿಂಗ್ ಏನಿಲ್ಲ, ಸುಮ್ಮನೆ ಕ್ಯಾಮ್ರಾ ಇರ್ತದೆ, ಒಂದು ಟಾಸ್ಕ್ ಕೊಡ್ತಾರೆ, ಆ ಫ್ಲೋಲ್ ಏನು ಬರುತ್ತೆ, ಆ ಸ್ಪಾಂಟೇನಿಟಿಯಾಗಿ ಅಲ್ಲಿ ಏನು ಬರುತ್ತೆ ಅದನ್ನು ಮಾಡಬೇಕು. ಅದು ತುಂಬ ದೊಡ್ಡ ಟಾಸ್ಕು. ನಿಜವಾಗ್ಲೂ ಒಂದು ಹೊಸ ಎಕ್ಸ್ಪೀರಿಯೆನ್ಸು, ನಮಗೂ ಹೊಸ ಎಕ್ಸ್ಪೀರಿಯೆನ್ಸು, ಎಲ್ರಿಗೂ ಹೊಸ ಎಕ್ಸ್ಪೀರಿಯೆನ್ಸು. ಧನ್ಯವಾದಗಳು.
ಸರ್, ನೀವು ಯಾಕೆ ಸರ್ ಗೆಟಪ್ಪು ಬೇರೆದು ಹಾಕ್ಬೇಕಾಗಿತ್ತು? ಇಲ್ಲಿ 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 ನೀವು ಗೆಟಪ್ಪು ಬೇರೆದು ಹಾಕ್ಬೇಕಾಗಿತ್ತು.
ಹಾಂ ಹಾಂ ಮೇಡಮ್, ನನಗೆ ಯಾವ ಸೂಟ್ ಆಯ್ತು ಅಂತ ನೀವು ಹೇಳಿ.
ಗಗನ ಅಲ್ಲೋದ್ರಲ್ವ? ಗಗನ ಅಲ್ಲೋದ್ರಲ್ವ, ನೀವು ಹುಚ್ಚ ಗೆಟಪ್ ಹಾಕ್ಬೇಕಾಗಿತ್ತು.
ಹೌದಾ? ನೆಕ್ಸ್ಟ್ ಎಪಿಸೋಡ್ ಕೇಳ್ಬಿಟ್ಟು ಹಾಕ್ತೀನಿ ಬಿಡಿ ಮೇಡಮ್. ನಾನು ನಿಜವಾಗ್ಲೂ ಹುಚ್ಚು ಮಾಡ್ಬಿಡ್ತೀರಿ ನೀವು.